Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಚಪಾತಿನ ಯೂಸ್ ಮಾಡಿಕೊಂಡು ಒಂದು ಸಂಜಿಕ ಸ್ನ್ಯಾಕ್ಸ್ ಮಾಡೋಣಂತ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ಸೊ ನಾನಿಲ್ಲೇ ಚಪಾತಿ ತೊಗೊಂಡೇನಿ. ಚಪಾತಿ ನೀವು ಫ್ರೆಶ್ ಆದರೂ ತೊಗೋಬೋದು, ಲೆಫ್ಟ್ ಓವರ್ ಚಪಾತಿನಾದರೂ ತೊಗೋಬೋದು. ನಾ ಇಲ್ಲಿ ಈಗ ಮಧ್ಯಾಹ್ನ ಮಾಡಿ ಚಪಾತಿ ತೊಗೊಳತ್ತೀನಿ. ಸೊ ಈ ಥರ ಒಂದು ಕಟ್ಟರ್ ಹೆಲ್ಪೇ ನಾ ಇವನ್ನ ರೌಂಡಾಗಿ ಕಟ್ ಮಾಡ್ಕೋತೀನಿ. ಈ ಕಟ್ಟರ ನಿಮಗೆ ಬೇಕಿದ್ರೆ ಬಾಂಡೆದ ಅಂಗಡ್ಯಾಗೂ ಸಿಗ್ತೈತಿ, ಇಲ್ಲ ಅನ್ನೋದಾದ್ರೆ ಯಾವ್ದಾರ ಒಂದು ಡಬ್ಬಿ ಬೂಚು ಇರ್ತೈತಲ್ಲ ಅದ್ರಲ್ಲೇನು ಮಾಡ್ಬೋದು. ನಾ ಒಂದು ಸಣ್ಣದ ಒಂದು ಸ್ಟೀಲ್ ಡಬ್ಬ ಇತ್ತು ನಮ್ಮ ಮನೆಯೊಳಗೆ. ಸೊ ನಾ ಇದನ್ನು ಈ ಥರ ಇದನ್ನು ಕಟ್ ಮಾಡಕ್ಕಂತ ಹೇಳಿ ನಾನು ತೆಗೆದಿಟ್ಕೊಂಡೇನಿ. ಇದ್ರಲ್ಲೇ ನೋಡ್ರಿ, ನಾನು ಈ ಥರ ರೌಂಡಾಗಿ ಇವನ್ನ ಕಟ್ ಮಾಡಿ ಚಪಾತಿನ ಈ ಸೈಜಿಗೆ ಕಟ್ ಮಾಡಿ ಇಟ್ಕೋತೇನಂತೆ. ಎಲ್ಲ ಚಪಾತಿನೂ ಇದೇ ಥರ ಕಟ್ ಮಾಡ್ಕೋತೇನೆ ನಾ ಈಗ. ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಾನು ಇವನ್ನ ಒಂದು ಕಟ್ಟರ್ ಹೆಲ್ಪ್ಲೆ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ಚಪಾತಿನ. ಮತ್ತು ಇದರ ಎಡ್ಜಸ್ಸನ್ನು ನಾ ಏನು ವೇಸ್ಟ್ ಮಾಡಿಲ್ಲ, ಅದನ್ನೂ ಕೂಡ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಬರ್ರಿ ಈಗ ಇವನ್ನ ಡೀಪ್ ಫ್ರೈ ಮಾಡ್ಕೊಂಡು ಬರೋಣಂತ. ಎಣ್ಣಿನ ಫಸ್ಟ್ ಚಲೋತ್ನಂಗೆ ಕಾಯಿಸ್ಕೋರಿ. ಎಣ್ಣೆ ಚಲೋ ಕಾದ್ಮೇಲೆ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಂಡು ನಾವು ಏನು ಕಟ್ ಮಾಡ್ಕೊಂಡಂಥ ಚಪಾತಿ ಅದಾವಲ್ಲ ಅವನ್ನ ಇದ್ರೊಳಗೆ ಹಾಕ್ಕೊಂಡು ಕ್ರಿಸ್ಪಿ ಆಗುವಂಗೆ ನಾವು ಇವನ್ನ ಫ್ರೈ ಮಾಡ್ಕೊಳ್ಳೋಣಂತ. ಓಕೆ ನೋಡ್ರಿ, ಮಧ್ಯಾಹ್ನನೂ ಡಬ್ಬಿಗೆ ಚಪಾತಿ ಒಯ್ದಿರ್ತಾರ ಹುಡುಗರ, ಬಂದ ತಕ್ಷಣನೂ ನೀವು ಚಪಾತಿನ ಕೊಟ್ರಿ ಅಂದ್ರೆ ಕಿರಿಕಿರಿ ಮಾಡ್ತಾರೆ. ಈ ಥರ ಏನಾರ ಸಮಥಿಂಗ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸಂಜೆ ಸ್ನ್ಯಾಕ್ಸ್ ಸ್ಕೂಲಿಂದ ಬಂದಮೇಲೆ, ಆಫೀಸಿಂದ ಬಂದಮೇಲೆ ಭಾರಿ ಮಸ್ತ್ ಆಗ್ತೈತಿ ನೋಡ್ರಿ. ಇವನ್ನ ನಾನು ಕ್ರಿಸ್ಪಿ ಆಗೋಂಗ ಫ್ರೈ ಮಾಡ್ಕೊಂಡೇನಿ. ಇದೇ ಥರ ಎಲ್ಲ ಚಪಾತಿನೂ ನಾನೀಗ ಫ್ರೈ ಮಾಡ್ಕೋತೇನಂತ. ಸೊ ನೋಡ್ರಿ, 1-2 ಮಿನಿಟ್ಸ್ನಾಗ ಅಂದ್ರೆ ಎಲ್ಲ ಫ್ರೈ ಆಗಿಬಿಟ್ವು. 2 ಚಪಾತಿ ಕಟ್ ಮಾಡ್ಕೊಂಡಿದ್ದೆ ನಾನು. ಹಾರ್ಡ್ಲಿ ಒಂದು 5 ಮಿನಿಟ್ಸ್ನಾಗ ಅಂದ್ರೆ ಸ್ನ್ಯಾಕ್ ರೆಡಿ ಆಗಿಬಿಡ್ತೈತಿ. ಮತ್ತು ಎಡ್ಜ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನು ಕೂಡ ನಾನು ಫ್ರೈ ಮಾಡ್ಕೋತೇನೆ. ಜಸ್ಟ್ ಸೆಕೆಂಡ್ನಾಗ ಅಂದ್ರೆ ಫ್ರೈ ಆಗಿಬಿಡ್ತಾವೆ. ಭಾಳ ಹೊತ್ತಿ ನೀವು ಇದನ್ನು ಮಾಡ್ಬೇಕನ್ನಂಗಿಲ್ಲ, ಮತ್ತು ಎಣ್ಣೆನೂ ಕುಡಿಯಂಗಿಲ್ಲ. ಜಸ್ಟ್ ಒಂದು 2 ಸಲ ಟರ್ನ್ ಮಾಡೋದ್ರಾಗ ಅಂದ್ರೆ ನೋಡ್ರಿ ಫ್ರೈ ಆಗಿಬಿಡ್ತಾವೆ, ಕುರು ಕುರು ಆಗ್ತಾವೆ. ಪಾನಿಪುರಿ ಥರ ಚಾಟ್ ಗತೆ ಹುಡುಗರು ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇದನ್ನು. ಓಕೆ ನೋಡ್ರಿ ಫ್ರೈ ಅದು. ನಾನು ಡೀಪ್ ಫ್ರೈ ಮಾಡ್ಕೊಂಡೇನಿ ನೋಡ್ರಿ. ಜಸ್ಟ್ ಒಂದು ಹಂಗೆ ನಿಮಗೆ ಬ್ರೇಕ್ ಮಾಡಿ ತೋರಿಸ್ತೇನಿಲ್ಲ ಹೆಂಗೆ ಕಟ್ ಅಂತ ನೋಡ್ರಿ ಚಪಾತಿ. ನೋಡ್ರಿ ಸೌಂಡ್ ಗೊತ್ತಾಗಕತ್ತಿಲ್ಲ ಅನಿಸ್ತೈತೆ ನಿಮಗೆ, ಬಟ್ ಭಾರಿ ಕ್ರಿಸ್ಪಿ ಆಗ್ಯಾವ. ಈಗ ಇದನ್ನ ಎರಡು ಥರ ಚಾಟ್ ಮಾಡಿ ಕೊಡ್ಬೋದು ನೀವು. ನಾನು ನಿಮ್ಗೆ ಎರಡೂ ಥರನೂ ತೋರಿಸ್ತೀನಿ. ಫಸ್ಟ್ ಯಾವ ಥರ ಕೊಡ್ಬೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. ಇದಕ್ಕೆ ನೀವು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸ್ಪೈಸ್ ಹಾಕ್ರಿ. ಅಂದ್ರೆ ನಾನಿಲ್ಲೇ ಖಾರ ಪೌಡ್ರ್ ಹಾಕೊಳತ್ತೀನಿ, ನೀವು ಪೆಪ್ಪರ್ ಪೌಡರನ್ನು ಹಾಕ್ಬೋದು, ಇಲ್ಲ ಚಿಲ್ಲಿ ಫ್ಲೇಕ್ಸು ಹಾಕ್ಬೋದು. ಬಟ್ ಖಾರ ಪೌಡ್ರ್ ಹಾಕಿದ್ರನ ಇದ್ರದ ಒರಿಜಿನಲ್ ಟೇಸ್ಟ್ ಬರ್ತೈತಿ. ಅಂದ್ರೆ ಖಾರ ಎಲ್ಲ ಕಡೆ ಹಿಡ್ಕೋತೈತಿ. ಈಗ ಒಂಚೂರು ಪಿಂಚ್ ಆಫ್ ನಾ ಕಾಲಾ ನಮಕ್ ಹಾಕ್ತೇನೆ ನೋಡ್ರಿ. ಈಗ ಇದನ್ನ ಚಲೋತ್ನಂಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಕಡೆ ಉಪ್ಪ ಖಾರ ಹತ್ತು ಥರ ಮಿಕ್ಸ್ ಮಾಡೋಣಂತ.
ಸೊ ಇದು ಫಸ್ಟ್ ಥರ ಅಂದ್ರೆ ಖಾರ ಮತ್ತೊಂದು ಸ್ವಲ್ಪ ಕಾಲಾ ನಮಕ ಅವ್ರ ಚಾಟ್ ಮಸಾಲ ಹಾಕಿ ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ಟೊಮೆಟೊ ಸಾಸ್ ಜೊತೆ ನೀವು ಸರ್ವ್ ಮಾಡ್ಬೋದು. ನೋಡ್ರಿ, ನಾ ಇದ್ರಾಗ ಹಾಫ್ ಆಫ್ ಕ್ವಾಂಟಿಟಿನ ಜಸ್ಟ್ ಈ ಥರ ಸರ್ವ್ ಮಾಡತ್ತೀನಿ ಟೊಮೆಟೊ ಸಾಸ್ ಜೊತೆ. ಇನ್ ಹಾಫ್ ಆಫ್ ಕ್ವಾಂಟಿಟಿನ ಇನ್ನೊಂದು ಥರ ಚಾಟ್ ಮಾಡಿ ನಾ ನಿಮ್ಗೀಗ ತೋರಿಸ್ತೀನಂತ. ಸೊ ಇನ್ ಹಾಫಿಗೆ ಇನ್ನೊಂದು ಥರ ನಾನು ನಿಮಗೆ ಚಾಟ್ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾನೀಗ ಸಣ್ಣದಾಗಿ ಹೆಚ್ಕೊಂಡಂತ ಒಂದು ಸ್ವಲ್ಪ ಈರುಳ್ಳಿ ಹಾಕೊಳತ್ತೀನಿ, ಮತ್ತು ಒಂದು ಅರ್ಧ ಟೊಮೆಟೊ ಹಣ್ಣು ಹಾಕೋತೀನಿ, ಮತ್ತು ಒಂದು ಚೂರು ಕೊತ್ತಂಬರಿ ಹಾಕೋತೀನಿ. ಸೊ ಈಗ ಇದಕ್ಕೆ ಒಂಚೂರು ನೀವು ನಾನು ಪೊಮೊಗ್ರಾನೆಟ್ ಹಾಕೋತೀನಿ, ಸ್ವಲ್ಪ ಪೊಮೊಗ್ರಾನೆಟ್. ನೀವು ಕ್ಯಾರೆಟ್ ತುರಿ ಮತ್ತು ಸೌತೆಕಾಯಿನೂ ಹಾಕೋಬೋದು, ನಾನಿಲ್ಲೇ ಹಾಕೊಳತ್ತಿಲ್ಲ. ಮತ್ತು ಒಂದು ಚೂರು ಈಗ ವೆಜಿಟೇಬಲ್ಸಿಗೆ ಅಷ್ಟ ಅಂತ ಹೇಳಿ ಒಂದು ಪಿಂಚ್ ಆಫ್ ಸಾಲ್ಟ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಇದನ್ನ ಮಿಕ್ಸ್ ಮಾಡ್ಕೋತೀನಿ. ಸೊ ನೋಡ್ರಿ, ನೀವು ವೆಜಿಟೇಬಲ್ಸ್ ಮಿಕ್ಸ್ ಮಾಡಿ ಕೊಡೋದಿತ್ತಂದ್ರೆ ಆಗಾಗ ಫ್ರೆಶ್ ಆಗಿ ವೆಜಿಟೇಬಲ್ಸ್ ಮಿಕ್ಸ್ ಮಾಡ್ರಿ, ಅಂದ್ರೆ ಅದು ಕ್ರಂಚಿನೆಸ್ ಹಂಗೆ ಇರ್ತೈತಿ. ಮೊದ್ಲ ಮಿಕ್ಸ್ ಮಾಡಿ ಇಟ್ರಿ ಅಂದ್ರೆ ಚಪಾತಿ ಏನು ಫ್ರೈ ಮಾಡ್ಕೊಂಡಲ್ಲ ಡೀಪ್ ಫ್ರೈ ಅದೆಲ್ಲ ಮೆತ್ತಗಾಗ್ಬಿಡ್ತೈತಿ. ಸೊ ಎರಡು ಥರ ಒಂದ್ ಚಪಾತಿ ಒಳಗ ಎರಡು ಥರ ಚಾಟ್ ರೆಡಿ ಆಯ್ತು ನೋಡ್ರಿ. ಸಂಜೆ ಸ್ನ್ಯಾಕ್ಸ್ ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾರ. ಸ್ಕೂಲಿಂದ ಬಂದ್ಮೇಲೆ ಇನ್ನಂತೂ ಮಳೆಗಾಲ ಸ್ಟಾರ್ಟ್ ಆತ, ಈ ಥರ ಅಂತೂ ಬೇಕಾ ಬೇಕಾ ಹುಡುಗರಿಗೆ. ಸೊ ಎರಡೂ ಥರನೂ ನಾನು ರೆಡಿ ಮಾಡಿ ತೋರಿಸಿದೆ ನಿಮ್ಗೆ. ಬರ್ರಿ ಈಗ ಇವನ್ನ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಸಂಜೆ ಸ್ನ್ಯಾಕ್ ಚಪಾತಿ ಸ್ನ್ಯಾಕ್ಸ್ ರೆಡಿ ಆಗೈತಿ. ನೀವು ಮಾಡಿ ಮನಿಯೊಳಗೆ ಮಾಡ್ರಿ, ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನ್ನ ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.